ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಜನರಿಗೆ ಮೋಸ ಮಾಡ್ತಾ ಇದೆ. 543 ಲೋಕಸಭಾ ಸೀಟಲ್ಲಿ 272 ಮೆಜಾರಿಟಿಗೆ ಬೇಕು. ಇವ್ರು ನಿಂತಿದ್ದೆ 230 ಸೀಟು. ಇವ್ರು ಬರೋದು ಸಾಧ್ಯವೇ ಇಲ್ಲ. ಆದರೂ ಕೂಡ ನಾವು 1 ಲಕ್ಷ ಕೊಡ್ತೇವೆ ಹೆಣ್ಮಕ್ಳಿಗೆ, 1 ಲಕ್ಷ ಯುವಕರಿಗೆ ಕೊಡ್ತೇವೆ, ಕಾರ್ಡ್ ಕೊಡ್ರಿ, ಆಧಾರ್ ಕಾರ್ಡ್ ಕೊಡ್ರಿ ಅಂತ ಜನರಿಗೆ ಮೋಸ. ಅವ್ರ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಬೇಜವಾಬ್ದಾರಿ ಪಕ್ಷ ಬೇಜವಾಬ್ದಾರಿ ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ನಾವು ಮೋದಿಯವರು ಕೊಡುವಂಥದ್ದು ಶಾಶ್ವತ ಗ್ಯಾರಂಟಿ ಆಗಲಿ, ಶೌಚಾಲಯ ನಿರ್ಮಾಣ ಮಾಡೋದಾಗಲಿ, ಹೆಣ್ಮಕ್ಳಿಗೆ ಸಹಾಯ, ಗ್ಯಾಸ್ ಕೊಟ್ಟರೆ ಹೆಣ್ಮಕ್ಳಿಗೆ ಸಹಾಯ ಆಗ್ತಾ ಇದೆ, ಬಡವರಿಗೆ ಅಕ್ಕಿ ಕೊಡ್ತಾ ಇದ್ದೇವೆ, ಬದುಕನ್ನು ಕಟ್ಟುವಂಥ ಗ್ಯಾರಂಟಿಯನ್ನು ನರೇಂದ್ರ ಮೋದಿಯವರು ಕೊಡ್ತಾ ಇದ್ದಾರೆ. ಇವತ್ತು ಇವರು ಎಂದೂ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟು ಜನರಿಗೆ ಮೋಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಯಾರೂ ಕೂಡ ವಿಶೇಷವಾಗಿ ತಾಯಂದಿರು ಮೋಸ ಹೋಗಬಾರ್ದು ಅನ್ನುವಂಥ ಕಳಕಳಿ ವಿನಂತಿಯನ್ನು ಮಾಡಿ, ಇವತ್ತು ಜನ ಸಾಗರ ಎಲ್ಲಿ ಹೋದಲ್ಲಿಯೂ ಕೂಡ, ಎಲ್ಲ ಹಳ್ಳಿಯಲ್ಲಿಯೂ ಕೂಡ ಜನ ಬೆಂಬಲ ಕೊಡ್ತಾ ಇರೋದು ನೋಡಿದರೆ ಇಡೀ 28ಕ್ಕೆ 28 ಸೀಟು ಕರ್ನಾಟಕದಲ್ಲಿ BJP ಗೆಲ್ತದೆ.
ಸರ್, ಕಾಂಗ್ರೆಸ್ನವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್. ಬರ ಪರಿಹಾರ ಕೊಡುವಲ್ಲಿ ಕೇಂದ್ರ ಸರ್ಕಾರ ವಿಳಂಬ ಆಗಿದೆ, ಮಲತಾಯಿ ಧೋರಣೆ ಮಾಡ್ತಾ ಇದೆ ಅನ್ನುವಂಥದ್ದು.
ನೋಡ್ರಿ, ಕಳೆದ 10 ವರ್ಷದಲ್ಲಿ UPA ಸರ್ಕಾರದ 2 ಪಟ್ಟು ಬರ ಪರಿಹಾರವನ್ನು ಕೊಟ್ಟವರು ನಾವು. ಇವರು ಸರಿಯಾದಂಥ ದಾಖಲೆಗಳನ್ನು ಸಮಯಕ್ಕೆ ಕೊಡದೇ ಇರೋ ಕಾರಣದಿಂದ ಆಗಿದೆ. ಸುಪ್ರೀಂ ಕೋರ್ಟಲ್ಲಿ ಈಗಾಗಲೇ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಈಗಾಗಲೇ ಹೇಳಿದೆ, ನಮ್ಮ ಚುನಾವಣೆ ಆಯೋಗ ಪರ್ಮಿಷನ್ ಕೊಟ್ಟರೆ ಕೊಡ್ತೇವೆ ಅನ್ನುವಂಥದ್ದನ್ನು. ಅದು ದೊಡ್ಡ ಒಂದು ನಿರ್ಣಯವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಆದ್ದರಿಂದ ಇವತ್ತು ಕೇಂದ್ರ ಸರ್ಕಾರ ಯಾವಾಗಲೂ ಕೊಟ್ಟೇ ಕೊಡ್ತದೆ. ಹಿಂದೆ ಪ್ರವಾಹ ಬಂದಾಗ ನಾವೇನು ಕಾಯಲಿಲ್ಲ, ನಮ್ಮ ರಾಜ್ಯದ ಪಕ್ಷದಿಂದ ರೈತರ ಸಹಾಯಕ್ಕೆ ಬಂದ್ವಿ. ಅದೇ ರೀತಿ ಇವ್ರು ಮಾಡ್ಬೋದಾಗಿತ್ತು, ಕೊನೆಗೂ ಮಾಡಲಿಲ್ಲ. ಕೊನೆಗೂ ಕೇಂದ್ರ ಸರ್ಕಾರ ಇವರು ಸಹಾಯಕ್ಕೆ ಬರಬೇಕಾಯ್ತು.